ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹುಬ್ಬಳ್ಳಿ APMC ಕುರಿ ಮಾರ್ಕೆಟ್ ಅಲ್ಲಿ ಬಂದಿದ್ದೇನೆ. ಇಲ್ಲಿ ಟಗರುಗಳು ಬಹಳಷ್ಟು ಕಾಣ್ತಾ ಇದೆ ನಿಮಗೆ. ಈ ಟಗರುಗಳು ಏನ್ ರೇಟ್ ಅಲ್ಲಿ ಇದೆ ಅಂತ ನಿಮ್ಗೆಲ್ಲ ಮಾಹಿತಿ ಕೊಡ್ತೀನಿ ಈ ವಿಡಿಯೋದಲ್ಲಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ?
ನಮ್ದು ಹೆಸರು ಚಾಂದ್ ಅಂತ್ರಿ ಅಣ್ಣ.
ಚಾಂದ್.
ಹಾಂ ರೀ.
ಯಾವ್ರಣ್ಣ ನಿಮ್ದು?
ನಮ್ದು ಇಲ್ಲೇ ಧಾರವಾಡಣ್ಣ.
ಧಾರವಾಡ.
ಹಾಂ ಅಣ್ಣ.
ಅಣ್ಣ ಈ ಟಗರು ಏನ್ ರೇಟ್ ಹೇಳ್ತಾ ಇದ್ದೀರಾ?
26,000 ರೂಪಾಯಿ ಆಯ್ತು.
26,000.
ಹಾಂ.
ಅಣ್ಣ ಇದು ಏನ್ ವಯಸ್ಸಿಂದಿದೆ?
ಇದು ಒಂದು ವರ್ಷದ ಐತಿ.
ಒಂದ್ ವರ್ಷದ. ಇನ್ನು ಹಲ್ಲಚ್ಚೈತೆ ಇಲ್ಲ?
ಹಲ್ಲ ಹತ್ತೈತಿ ರೀ, ಜಸ್ಟ್ ಒಂದು ತಿಂಗಳ ಆಯ್ತು.
ಒಂದ್ ತಿಂಗಳಾಯ್ತು ಹಲ್ಲಚ್ಚಿ.
ಹಾಂ.
ಅಣ್ಣ ಫೈನಲ್ ರೇಟ್ ಏನ್ ಹೇಳ್ತೀರಾ ಕೊಡೋದು?
ಫೈನಲ್ 24 ಬಂದ್ರೆ ಕೊಡ್ತೈತಿ ಅಣ್ಣ.
24 ಬಂದ್ರೆ ಫೈನಲ್ ಬಿಡ್ತೀರಾ?
ಫೈನಲ್ ಕೊಡ್ತೀರಿ ಅಣ್ಣ.
ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9686312054.
ಓಕೆ. ಅಣ್ಣ ನಮಸ್ಕಾರ.
ಹಾಂ, ನಮಸ್ಕಾರ.
ನಿಮ್ಮ ಹೆಸರಣ್ಣ?
ವಿಠಲ್ ಅಂತ ಹೇಳಣ್ಣ.
ನಿಮ್ಮ ಊರು?
MAT.
ಅಣ್ಣ ಇದು ಟಗರು ತಂದಿದ್ದೀರಾ APMC ಮಾರ್ಕೆಟಲ್ಲಿ?
ಹಾಂ.
ಎಷ್ಟು ವಯಸ್ಸಿಂದ ಇದೆ ಇದು?
2 ವರ್ಷ ಅಣ್ಣ, 2 ವರ್ಷ.
2 ವರ್ಷ. ಅಲ್ಲ ಹಚ್ಚೈತಿ ಈಗ?
ಹಾಂ.
ಎಷ್ಟಲ್ಲಿಂದ ಐತೆ?
ನಾಲ್ಕಲೈತಣ್ಣ.
ನಾಲ್ಕಲ್ಲಿಲೆ. ಅಣ್ಣ ರೇಟ್ ಏನು ಹೇಳ್ತಾ ಇದ್ದೀರಾ ಇದು?
45,000 ಅಣ್ಣ.
45,000.
ಹಾಂ.
ಫೈನಲ್ ಬಿಡೋದಣ್ಣ?
38, 35,000.
38?
35.
ಓಕೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9071032147.
ಫ್ರೆಂಡ್ಸ್, ಈ ಟಗರು ರೇಟು ಇವರು ಹೇಳಿದ್ದಾರೆ. ಈ ಥರ ಟಗರು ಏನು ಬೇಕಾದರೆ ಈ ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮುಸ್ತಾಕ್ ಅಣ್ಣ.
ಮುಸ್ತಾಕ್. ನಿಮ್ಮ ಊರಣ್ಣ?
ಇಲ್ಲೇ ಅಮರ್ಗಳಣ್ಣ, APMC ಹತ್ರ ಅಮರ್ಗಳು.
ಅಮರ್ಗೋಳು. ಅಣ್ಣ ಇದು ಟಗರು ಏನು ರೇಟ್ ಹೇಳ್ತಿದ್ದೀರಾ?
ಈ ತೆಗರೆ 35,000 ಹೇಳೇವ್ರಿ. ಈಗ ಜಸ್ಟ್ ಎರಡಲ್ಲ ಆಗೈತಿ.
35,000 ಹೇಳ್ತಾ ಇದ್ದೀರಾ. ವಯಸ್ಸಣ್ಣ ಇದ್ರದ್ದು?
ಈಗ ಜಸ್ಟ್ ಹಲ್ಲ ಒಂದ್ ವರ್ಷದ ಐತ್ರಿ ಮರಿ.
ಒಂದು ವರ್ಷದ ಐತೆ. ಅಲ್ಲ ಚೇತಿಗ ಜಸ್ಟ್ ಅಲ್ಲ ಚೇತೆ.
ಹಾ, ಈಗ ಜಸ್ಟ್ ಹಲ್ಲ ಹಚ್ಚೈತಿ.
ಅಣ್ಣ ಫೈನಲ್ ಬಿಡೋದು?
32 ಬಂದ್ರೆ ಬಿಡ್ತೇನೆ ಸರ್.
32 ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳಿ.
7259426785.
ಓಕೆ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು ಅಣ್ಣ?
ಅಮಿತ್. ಅಮಿತ್.
ಅಮಿತ್ ಸರ್. ಏನು ವಯಸ್ಸಿಂದ ಇದೆ ಅಣ್ಣ ಟಗರಿದು?
ಇದು ಎರಡಲ್ಲ ಐತಿ ನೋಡಪ್ಪ. ಈಗ ಹಲ್ಲ ಹೋಗೋದು 15 ದಿನ ಆತು.
ಎರಡಲ್ಲಿ ಐತೆ. ರೇಟ್ ಏನು ಹೇಳ್ತಾ ಇದ್ದೀರಣ್ಣ?
25.
25. ಕೊಡೋದಣ್ಣ?
ಕೊಡೋದು 24. 24.
26. ಇವೆಲ್ಲ ನಿಮ್ದೇ ಅಣ್ಣ ಟಗರುಗಳು?
ಹಾ.
ಓಕೆ. ಈ ಟಗರು ಏನು ಹೇಳ್ತಾ ಇದ್ದೀರಣ್ಣ? 40,000. 45. ಏನು ವಯಸ್ಸಿಂದ ಇದೆ ಅಣ್ಣ ಇದು? ಫ್ರೆಂಡ್ಸ್, ಇಲ್ಲೆಲ್ಲ ಟಗರುಗಳು ಇದೆ, ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಇಲ್ಲೆಲ್ಲ ಕುರಿಗಳ ಮಾರ್ಕೆಟ್ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್.
ಹ್ಞೂ ಹೋಗೋಣ್ರಿ.
ನಮಸ್ಕಾರ ಕಾಕ.
ಹಾಂ, ನಮಸ್ಕಾರ ರೀ.
ಅಣ್ಣ ಕಾಕ, ನಿಮ್ಮ ಹೆಸರು?
ತಮ್ಮಣ್ಣ ಚವಾಣ್ ರೀ.
ತಮ್ಮಣ್ಣ ಚೌಹಾಣ್.
ಹ್ಞೂ, ಬ್ಯಾಟ್ ರೀ, ಬ್ಯಾಟ್ ರೀ.
ಅಣ್ಣ, ನಿಮ್ಮ ಊರು? ಬ್ಯಾಟಿ. ಎಷ್ಟು ತಂದಿದ್ದೀರಾ ಇಲ್ಲಿ ಕುರಿಗಳು?
ಒಂದು 7-8 ತಂದೇವ್ರಿ.
7 ತಂದಿದ್ದೀರಾ?
ಹ್ಞೂ ರೀ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಅವ 15,000 ಅದಾವ್ರಿ, 25,000 ಅದಾವ್ರಿ, 30,000 ಅದಾವ್ರಿ.
ಹಾ ರೀ.
ಹ್ಞೂ ರೀ.
ಕೊಡೋದು ಫೈನಲ್
ಫೈನಲ್ 25, 20 ರೀ.
20 ಬಂದ್ರೆ ಬಿಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಬರ
ನಿಮ್ಮ ಮೊಬೈಲ್ ನಂಬರ್?
99 009 00
99.
00 85 ರೀ, 31 12.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ಭೀಮಪ್ಪ, ಭೀಮಪ್ಪ ಕುಂದಗೋಳ, ಹೆಬ್ಬಳ್ಳಿ.
ಅಣ್ಣ, ನಿಮ್ಮ ಊರು? ಹೆಬ್ಬಾಳಿ. ಏನ್ ಹೇಳ್ತಾ ಇದಾರ ಮರಿಗಳು ಇದು?
15,000, 15,000.
ಎರಡು ಜೋಡಿ.
ಹಾ, ಜೋಡಿಗೆ 15,000.
ಜೋಡಿ ಎಷ್ಟು ತಿಂಗಳಿದೆ ಅಣ್ಣ ಇದು?
ಇದು 6 ತಿಂಗಳದ್ದು.
6 ತಿಂಗಳಿದೈತೆ. ಫೈನಲ್ ಬಿಡ್ತೀರಾ ಎಷ್ಟನ್ನ?
ಲಾಸ್ಟ್ 10, 11,000.
11,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾ, 9380257132.
ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಫ್ರೆಂಡ್ಸ್, ಇಲ್ಲಿ ಹುಬ್ಬಳ್ಳಿ ಕುರಿ ಸಂತೆ ನಿಮ್ಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇಲ್ಲಿ ಟವರ್ಗಳು ಬಹಳಷ್ಟು ಬಂದಿದ್ದಾರೆ. ಇಲ್ಲಿ ಅಣ್ಣವರು ವ್ಯಾಪಾರ ಮಾಡ್ತಾರೆ, ವ್ಯಾಪಾರ ನಡೆದಿದೆ ಅಲ್ಲಿ.
ಗಣೇಶ ಚೌತಿ ಸಂತೆ ಇದು.
ಅಣ್ಣ ನಮಸ್ಕಾರ.
ನಮಸ್ಕಾರ, ನಮ್ಮ ಹೆಸರು ಬಾಬು ಕಲಘಟಗಿ.
ನಿಮ್ಮ ಹೆಸರಣ್ಣ? ಹಾ, ನಿಮ್ಮ ಊರು? ಅಣ್ಣ, ಎಷ್ಟಿದೆ ಟಗರುಗಳು ಇದು?
ಇವು 20-20 ಸಾವಿರ ರೂಪಾಯಿ ಅದಾವ್ರಿ.
ಹಾ ರೀ. ವಯಸ್ಸು ಎಷ್ಟಿದೆ? ಎಷ್ಟು ವಯಸ್ಸಿಂದ ಇದೆ?
ಇದು ಒಂದು 1.5 ವರ್ಷ.
1.5 ವರ್ಷ.
ಹಾ,
ಹಾ, ಫೈನಲ್ ರೇಟ್ ಏನ್ ಹೇಳ್ತಾರ?
ಫೈನಲ್ 17.5 18 ಮಟ ಬಂದ್ರೆ ಕೊಡ್ಬೇಕಂತ್ರಿ.
17 ಬಂದ್ರೆ ಫೈನಲ್ ಬಿಡ್ತೀರಾ? ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
9945070389.
ಮಾರ್ಕೆಟ್ ಹೆಂಗೈತೆ ಅಣ್ಣ ಇಲ್ಲಿ?
ಏನ್ ಮಾರ್ಕೆಟ್ ತೇಜಿ ಐತ್ರಿ, ಭಾಳ ಚಲೋ ಐತಿ.
ಹಾ, ಭಾಳ ಚಲೋ ಐತೆ ಅಂತ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಹೆಸರಣ್ಣ?
ಮೌಲಾ ಸಾಬ್ ನದಾಫ್,
ಮೌಲಾ ಸಾಬ್. ಅಣ್ಣ, ನಿಮ್ಮ ಊರು?
ಕರಡಿಕೊಪ್ಪ.
ಕರಡಿಕೊಪ್ಪ. ಇಲ್ಲಿ ಪ್ರತಿ ವಾರ ಬರ್ತೀರಾ ನೀವು?
ಹಾ, ಪ್ರತಿ ಸಂತೆನೂ ಬರ್ತೀನಿ.
ಪ್ರತಿ ಸಂತೆ ಇಲ್ಲಿ ಇರ್ತೀರಾ? ಏನೆಲ್ಲ ಸಿಗುತ್ತಣ್ಣ ನಿಮ್ ಕಡೆ?
ನಮ್ಮ ಕಡೆಯಲ್ಲಿ ಕುರಿ ಐಟಮು, ಒಳ್ಳೆ ದನದ ಐಟಮು, ಆಕಳದ್ದು ಪ್ರತಿಯೊಂದು ಸಿಗ್ತದ.
ಪ್ರತಿಯೊಂದು ಸಿಗ್ತವೆ ಇಲ್ಲಿ. ಓಕೆ ಫ್ರೆಂಡ್ಸ್, ಇವರು ಎಲ್ಲ ತರ ದನಗಳಿಗೆ ಕುರಿಗಳಿಗೆ ಬೇಕಾಗುವಂತ ಹಗ್ಗ ಆಗಿರ್ಬೋದು, ಮಗಡ ಆಗಿರ್ಬೋದು, ಎಲ್ಲಾ ತರ ಇವರು ಐಟಮ್ಗಳು ಇಟ್ಟಿರ್ತಾರೆ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ನಮ್ಮ ಮೊಬೈಲ್ ನಂಬರ್ ತೊಗೊಳ್ಳಿ, 6360545491.
ಅಣ್ಣ, ಎಲ್ಲೆಲ್ಲಿ ಸಂತೆ ಹೋಗ್ತೀರಾ ನೀವು?
ನಮ್ಮದು ಸಂತೆ ಶನಿವಾರ ಹುಬ್ಳಿ APMC market, ಗುರುವಾರ ನೂಲ್ವಿ, ಮಂಗಳವಾರ ಕಲಘಟಗಿ.
ಮೂರೇ ಸಂತೆ ಹೋಗ್ತೀರಾ?
ಮೂರೇ ಸಂತೆ ಮಾಡೋದು ವಾರಕ್ಕೆ.
ಓಕೆ.